ಆತ್ಮೀಯ ಬಂಧುಗಳೇ, ಈ ಭೂಮಿ ಅತ್ಯಂತ ಫಲವತ್ತಾಗಿದೆ. ಎಷ್ಟು ಫಲವತ್ತಾಗಿದೆ ಅಂತಂದರೆ ಅದರಲ್ಲಿರೋದು ಕೇವಲ ಮಣ್ಣು. ಆದರೆ ಆ ಮಣ್ಣಿನಲ್ಲಿ ಏನೆಲ್ಲ ಬೆಳೆಯನ್ನು ಬೆಳೆಯಬಹುದು. ಇಡೀ ಪ್ರಾಣಿ ಸಂಕುಲ, ಮನುಷ್ಯ, ಪ್ರಾಣಿ, ಪಕ್ಷಿಗಳು ಎಲ್ಲದಕ್ಕೂ ಆಹಾರವನ್ನು ಕೊಡುವಂಥ ಶಕ್ತಿ ಈ ಭೂಮಿಗಿದೆ. ಅದು ಕೇವಲ ಮಣ್ಣಿನಲ್ಲಿ, ನೀರಿನಲ್ಲಿ. ಹಾಗಾಗಿ ಭಗವಂತ ನಮಗೆ ಈ ಭೂಮಿಯನ್ನು ಕೊಟ್ಟಿದ್ದಾನೆ. ಅದನ್ನು ಚೆನ್ನಾಗಿ ಉತ್ತಿ ಬೆಳೆದು ನಾವು ಬದುಕಬೇಕು, ಸಾವಿರಾರು ಜನರನ್ನು ಬದುಕಿಸುವಂಥ ಕಾರ್ಯವನ್ನು ರೈತ ವರ್ಗದವರೆಲ್ಲ ಮಾಡ್ತಾರೆ. ಹಾಗೆ ಭಗವಂತ ನಮಗೆ ಹೊರಗೆ ಈ ರೀತಿಯಾದ ಭೂಮಿಯನ್ನು ಕೊಟ್ಟಿದ್ದಾನೆ. ಎಷ್ಟು ನೋಡಿ, ಒಂದು ಕಾಳು ಹಾಕಿದರೆ ನೂರಾರು ಕಾಳುಗಳನ್ನು ಅದು ನಮ್ಗೆ ಕೊಡುತ್ತೆ. ಒಂದು ಜೋಳದ ಕಾಳು ಹಾಕಿದರೆ ಅದು ಒಂದು ತೆನೆ ತೆನೆ ರಾಶಿಯನ್ನೇ ಕೊಡುತ್ತೆ. ಹಾಗೆ ಕೊಡುವಂಥ ಶಕ್ತಿಯನ್ನು ಭಗವಂತ ಅದಕ್ಕೆ ಕೊಟ್ಟಿದ್ದಾನೆ. ಹಾಗೆ ಇನ್ನೊಂದು ಭೂಮಿ ಇದೆ, ಇದು ಹೊರಗಿನ ಭೂಮಿ. ಇದನ್ನು ಕೂಡ ನಾವು ಎಷ್ಟು ಚೆನ್ನಾಗಿ ಇಟ್ಕೋತೇವೋ, ಕಾಲ ಕಾಲಕ್ಕೆ ಅದಕ್ಕೆ ಬೇಕಾದಂಥ ನೀರು ಮತ್ತೊಂದು ನಮ್ಮ ಎಲ್ಲ ಗೊಬ್ಬರಗಳನ್ನು ಹಾಕಿ ನಾವು ಹೇಗೆ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಇದೆಯೋ, ಹಾಗೆ ಅಂತರಂಗದಲ್ಲಿ ಒಂದು ಭಾವದ ಭೂಮಿ ಅಂತಿದೆ. ಆ ಭಾವದ ಭೂಮಿಯಲ್ಲಿ ನಾವು ಬೆಳಿಬೇಕಾಗಿರೋದು ಆನಂದದ ಬೆಳೆಯನ್ನು. ಅದಕ್ಕೆ ಆ ಒಳಗಿನ ಭೂಮಿಯನ್ನು ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ, ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಕುರಿತಾಗಿ ಎಲ್ಲ ಸಂತರು ಕೂಡ ಅದನ್ನು ನಮ್ಮ ಒಳಗಿನ ಭಾವವನ್ನು, ಅಂತರಂಗದ ಜಗತ್ತನ್ನು ಈ ಭೂಮಿಗೆ ಹೋಲಿಸಿದ್ದಾರೆ. ಹೋಲಿಸಿ ಹಲವಾರು ಅವರ ತಮ್ಮ ಅನುಭವಗಳನ್ನು ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಹೇಳೋದಕ್ಕೆ ಪ್ರಯತ್ನಿಸಿದ್ದಾರೆ. ಶ್ರೀರಾಮಕೃಷ್ಣ ಪರಮಹಂಸರು ಆವಾಗವಾಗ ಒಂದು ಹಾಡನ್ನು ಹಾಡ್ತಾಯಿದ್ರು. ನಿನ್ನ ಬಾಳಿನ ಹೊಲವು ಪಾಳು ಬಿದ್ದಿಹುದಲ್ಲೂ ಕೃಷಿಗೈಯಲು ಕೂಡ ತಿಳಿಯದಿರುವೆ, ಎಂಥ ಹೊನ್ನನ್ನು ಬೆಳೆದು ತೆಗೆಯಬಹುದಾಗಿತ್ತು ಕೆಲವು ದಿನ ಮೈ ಮುರಿದು ದುಡಿದಿದ್ದರೆ ಅಂತ. ಇದು ಬಂಗಾಳದ ಸಂತ ಕವಿ ರಾಮಪ್ರಸಾದನ ಹಾಡು. ಎಂಥ ಅದ್ಭುತವಾದಂಥ ಒಂದು ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಹೊರಗಿನ ಭೂಮಿ ಮತ್ತು ಅದನ್ನು ಒಳಗಿನ ಭೂಮಿಗೆ ಹೋಲಿಸಿಕೊಂಡು ರಚನೆ ಮಾಡಿರ್ತಕ್ಕಂಥ ಹಾಡು. ಎಂಥ ಹೊನ್ನನ್ನು ಬೆಳೆದು ತೆಗೆಯಬಹುದಾಗಿತ್ತು ಕೆಲವು ದಿನ ಮೈಮುರಿದು ದುಡಿದಿದ್ದರೆ. ದುಡಿಯುವುದಂತಂದರೆ ಏನು? ಸಾಧನೆ, ಜಪತಪ ಸಾಧನೆಯನ್ನು ಮಾಡಬೇಕು ಅಂತ. ಅದಕ್ಕೆ ಹೊಲ ಚೆನ್ನಾಗಿರಲೇಬೇಕು. ಸ್ವಾಮಿ ರಂಗನಾಥಾನಂದಜಿಯವರು ಭಾಳ ಸಾರಿ ಹೇಳ್ತಿದ್ರು, ಇದು ದೇವರಿರ್ತಕ್ಕಂಥ ನಿಜವಾದ ದೇವಸ್ಥಾನ ಯಾವುದಂದರೆ ನಮ್ಮ ಶರೀರ. ಇದೊಂದು ದೇವಸ್ಥಾನ. ದೇವ ಇಲ್ಲಿ ವಾಸವಾಗಿದ್ದಾನೆ. ಏಷ ಸರ್ವೇಷು ಭೂತೇಷು ಭೂತಾತ್ಮಾನಂ ಕೃತಾಲಯಂ ಅಂತ ಭಾಗವತದಲ್ಲೂ ಕೂಡ ಹೇಳಿದೆ. ಹಾಗೆ ಒಳಗಡೆಗೆ ಅವನು ಭಗವಂತ ಇದ್ದಾನೆ. ಆದ್ದರಿಂದ ಅವನಿರ್ತಕ್ಕಂಥ ಈ ದೇಹವನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು, ಆರೋಗ್ಯಯುತವಾಗಿ ಇಟ್ಕೊಳ್ಬೇಕು. ಇಟ್ಕೊಂಡು ಅದನ್ನು ಸಾಧನೆಗೆ ಹುರಿಯಾಗಿ ಮಾಡ್ಕೋಬೇಕು. ಸಾಧನೆಗೆ ನಮಗೆ ಅನುಕೂಲಕರವಾಗುವ ರೀತಿಯಲ್ಲಿ ಅದನ್ನು ಬಳಸ್ಕೊಳ್ಬೇಕು. ಅಷ್ಟು ಅದು ಶಕ್ತಿಯುತವಾಗಿರಬೇಕು. ಹಾಗಿದ್ದಾಗ ಮಾತ್ರ ಅದಕ್ಕೆ ನಾವು ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಇದೆ. ಅಲ್ಲಮ ಪ್ರಭು ಕೂಡ ಅದನ್ನೇ ಮಾತನ್ನು ಹೇಳಿದ್ದಾರೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ ಅಗೆದು ತೆಗೆದೆನಯ್ಯ ಭ್ರಾಂತಿಯ ಬೇರನ್ನ ಅಂತ. ಅವರು ಕೂಡ ಅದನ್ನೇ ಇದೇ ಕಾನ್ಸೆಪ್ಟನ್ನು, ಒಂದು ಕಲ್ಪನೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಹಾಗೆ ನಾವೆಲ್ಲ ಭಾವದ ಒಳಗಡೆಗೆ ಭೂಮಿ ಅಂತಿದೆ, ಅದರಲ್ಲಿ ಆನಂದದ ಬೆಳೆಯನ್ನು ಬೆಳೆಯಬೇಕು ಅಂತಂದರೆ ಅದಕ್ಕೆ ಹೇಳ್ತಾರೆ ಏನು ಬಿತ್ತಬೇಕು ಮತ್ತು ಅದಕ್ಕೆ ನಾವೇನು ಹಾಕಬೇಕು ಅನ್ನೋದನ್ನು ರಾಮಪ್ರಸಾದನ ಹೇಳ್ತಾನೆ. ಗುರುವಿತ್ತ ಮಂತ್ರವನ್ನು ಬೀಜವಾಗಿಸಿ ಬಿತ್ತಿ ಪ್ರೇಮವಾರಿಯ ಹೊಯ್ದು ಹಸನುಗೊಳಿಸು. ಗುರು ಕೊಟ್ಟಿರ್ತಕ್ಕಂಥ ಮಂತ್ರ ಇದೆಯಲ್ಲ, ಅದೇ ಬೀಜ. ಅದು ನಾವು ಹೇಗೆ ಹೊರಗಡೆಗೆ ಒಂದು ಬೀಜವನ್ನು ಬಿತ್ತಿದರೆ ಸಾಕಷ್ಟು ಫಲಗಳನ್ನು ಕೊಡುತ್ತೋ, ಹಾಗೆ ನಾಮ ನಮಗೆ ಭಗವಂತನ ನಾಮ ಆ ರೀತಿಯಾದ ಫಲಗಳನ್ನು ಖಂಡಿತವಾಗಿ ಕೊಡುತ್ತೆ ಅನ್ನೋದು ಸಾಧು ಸಂತರ ಅನುಭಾವಿಗಳ ಮಾತು. ಅದನ್ನೇ ನಾವು ಬಿತ್ತಬೇಕು. ಅದಕ್ಕೆ ನೀರು ಯಾವುದು ಅಂದರೆ ಪ್ರೇಮವಾರಿಯ ಹೊಯ್ದು. ವಾರಿ ಅಂದರೆ ನೀರು. ಪ್ರೇಮವಾರಿಯ ಹೊಯ್ದು ಹಸನುಗೊಳಿಸು. ಪ್ರೇಮದ ನೀರನ್ನು ಹಾಸಬೇಕು. ಪ್ರೇಮದ ನೀರು ಅಂತಂದರೆ ನಾಮ ಪ್ರೇಮ. ನಾಮದಲ್ಲಿ ನಮಗೆ ಪ್ರೇಮ ಇರಬೇಕು. ನಾವು ಭಗವಂತನ ನಾಮವನ್ನು ಉಚ್ಚಾರಣೆ ಮಾಡಬೇಕಾಗಿದ್ದರೆ ಯಾಂತ್ರಿಕವಾಗಿ ಉಚ್ಚಾರಣೆ ಮಾಡೋದಲ್ಲ, ಪ್ರೇಮದಿಂದ ಉಚ್ಚಾರಣೆ ಮಾಡಬೇಕು. ನಾನು ಅಷ್ಟು ಜಪ ಮಾಡಿದೆ, ಇಷ್ಟು ಜಪ ಮಾಡಿದೆ, ಲಕ್ಷ ಮಾಡಿದೆ, ಕೋಟಿ ಮಾಡಿದೆ ಅನ್ನೋದು ಮುಖ್ಯ ಅಲ್ಲ. ಪ್ರೇಮದಿಂದ ಮಾಡಿದೇವ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಭಗವಂತನ ಮೇಲೆ ನಮಗೆ ಆ ಬಗೆಯ ಪ್ರೇಮ ಉಂಟಾದರೆ ಆವಾಗ ನಮ್ಮ ಭಾವದ ಭೂಮಿಯಲ್ಲಿ ಭಗವಂತನ ದರ್ಶನದ ಆನಂದದ ಬೆಳೆಯನ್ನು ಬೆಳೆಯೋದಕ್ಕೆ ಸಾಧ್ಯ ಆಗತ್ತೆ. ಆದ್ದರಿಂದ ಭಾವಭೂಮಿಯಲ್ಲಿ ನಾವು ಆನಂದದ ಬೆಳೆಯನ್ನು ಬೆಳೆಯೋದಕ್ಕೆ ಸಂತರೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ. ಅವರ ನುಡಿಯನ್ನೇ ನಾವು ನಮ್ಮ ಪ್ರೇರಣೆಯನ್ನಾಗಿಟ್ಟುಕೊಂಡು ನಾಮ ಜಪ ಮಾಡ್ತಾ ಒಳಗಡೆಗೆ ಒಂದು ಆನಂದದ ವಾತಾವರಣವನ್ನು ನಿರ್ಮಾಣ ಮಾಡಿಕೊಳ್ಳೋಣ.